Kodagu Dhwani Digital Media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಿನ್ನ ವೀಣೆಯ ನಾದ, ನಿನ್ನ ನಾದ ನೀಡಲಿ ಎನಗೆ ಅಭಯ.
ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸುಮಾರು 52 ವರ್ಷದಲ್ಲಿ ಶ್ರೀಮತಿ ಅಕ್ಕಮ್ಮರವರನ್ನ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ, ಬಹಳ ಅಭಿಮಾನದಿಂದ, ಪ್ರೀತಿಪೂರ್ವಕವಾಗಿ ಶ್ರೀಮತಿ ಕೆ ಬೋಜಮ್ಮನವರಿಗೆ ಹಾಗೂ ಅವರ ಕುಟುಂಬದವರಿಗೆ ಈ ಸಂದರ್ಭದಲ್ಲಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ಆಗಿ ಜನಿಸಿದ ಇವರು ಪ್ರಾಥಮಿಕ ಶಿಕ್ಷಣವನ್ನ ಪಾಲಿಬೆಟ್ಟದಲ್ಲಿ, ಪ್ರೌಢ ಶಿಕ್ಷಣವನ್ನ ವಿರಾಜಪೇಟೆಯಲ್ಲಿ ಮುಗಿಸಿ ಬಿಕಾಂ ಪದವಿಯನ್ನು ಸೆಂಟ್ ಜೋಸೆಫ್ ಕಾಲೇಜು ಬೆಂಗಳೂರಿನಲ್ಲಿ ಪಡೆದಿರುತ್ತಾರೆ. ಇವರು ಕೃಷಿಕರಾಗಿದ್ದು ನಮ್ಮ ಸಂಘದಲ್ಲಿ, ಅಂದರೆ ಪಾಲಿಬೆಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸುಮಾರು 52 ವರ್ಷಗಳಿಂದ ಸದಸ್ಯತ್ವವನ್ನು ಪಡೆದಿದ್ದು, ಸಂಘದ ನಿರ್ದೇಶಕರಾಗಿ ಹಾಗೂ ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನಿರ್ದೇಶಕರಾಗಿಯೂ ಸೇವೆ ಸಲ್ಲಿಸಿರುತ್ತಾರೆ. ಶ್ರೀಯುತ ಕುಪ್ಪಂಡ ಸುಬ್ರಹ್ಮಣಿಯವರನ್ನ ಕೊಡಗಿನ ಕುಲ ದೇವರುಗಳು, ನಂಬಿದ ಅದಮ್ಯ ಶಕ್ತಿಗಳು ಸದಾ ಆಯುರಾರೋಗ್ಯ, ಭಾಗ್ಯ, ನೆಮ್ಮದಿ, ಸುಖ ಶಾಂತಿಗಳನ್ನು ನೀಡಿ ಅವರನ್ನು ಮತ್ತಷ್ಟು ಚೈತನ್ಯಶೀಲವನ್ನಾಗಿರಿಸಲೆಂದು ಈ ಸಮಯದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಬೋಪಣ್ಣನವರು ಚೆಂಗಪ್ಪ ಹಾಗೂ ಶ್ರೀಮತಿ ತಂಗವ್ವ ಇವರ ಪುತ್ರರಾಗಿ ಹೊಸೂರು ಗ್ರಾಮದಲ್ಲಿ ಜನಿಸಿರುತ್ತಾರೆ. ಪ್ರಾಥಮಿಕ ಶಿಕ್ಷಣವನ್ನ ಅಮ್ಮತ್ತಿಯಲ್ಲಿ, ಪ್ರೌಢ ಶಿಕ್ಷಣವನ್ನ ಹಾತೂರಿನಲ್ಲಿ ಮುಗಿಸಿ ಪದವಿಯನ್ನ ಮಡಿಕೇರಿಯಲ್ಲಿ, ಅಂತೆಯೇ ಸ್ನಾತಕೋತ್ತರ ಪದವಿ ಎಂಎಸ್ಸಿಯನ್ನು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಪಡೆದು 1 ವರ್ಷಗಳ ಕಾಲ ಹಾರ್ಟಿಕಲ್ಚರ್ನಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. 12 ವರ್ಷ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ಸೇವೆ ಸಲ್ಲಿಸಿರುವ ಇವರು 1972ರಲ್ಲಿ ಶ್ರೀಮತಿ ಅಕ್ಕಮ್ಮರವರನ್ನು ವಿವಾಹವಾಗಿ ಹೊಸೂರು ಗ್ರಾಮದ ಕೃಷಿಕರಾಗಿ ಸಾರ್ಥಕ ಜೀವನವನ್ನು ಸಾಗಿಸುತ್ತಿದ್ದು, ಇಬ್ಬರು ಮಕ್ಕಳನ್ನು ಹೊಂದಿದ್ದು, ಇಬ್ಬರು ಕೂಡ ವೈದ್ಯಾಧಿಕಾರಿಗಳಾಗಿರುತ್ತಾರೆ.
ಶ್ರೀಯುತ ಪೂದ್ರಿಮಾಡ ಸಿ ಬೋಪಣ್ಣನವರು ನಮ್ಮ ಸಂಘದ ನಿರ್ದೇಶಕರಾಗಿಯೂ, ಅಮ್ಮತ್ತಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿ, ಅಮ್ಮತ್ತಿ ಎಪಿಸಿಎಂಎಸ್ನ ಅಧ್ಯಕ್ಷರಾಗಿ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿ ಸಹಕಾರ ಕ್ಷೇತ್ರದಲ್ಲಿ ಬಹಳ ಉತ್ಸಾಹಿ ವ್ಯಕ್ತಿಯಾಗಿ, ಅದಮ್ಯ ಶಕ್ತಿಯಾಗಿ, ಅನೇಕರಿಗೆ ಪ್ರೇರಣೆಯಾಗಿ ತಮ್ಮ ಅಮೂಲ್ಯ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅಲ್ಲದೆ ಇವರು ಹೊಸೂರು ಮಹಾದೇವರ ದೇವಸ್ಥಾನದಲ್ಲಿಯೂ ಅಧ್ಯಕ್ಷರಾಗಿ ದೀರ್ಘಕಾಲದ ಸೇವೆ ಸಲ್ಲಿಸಿರುತ್ತಾರೆ. ಇವರಿಗೆ ನಮ್ಮ ಕೊಡಗಿನ ಕುಲದೈವರುಗಳು ಶ್ರೀ ಕಾವೇರಮ್ಮ ಹಾಗೂ ಇಗ್ಗುತಪ್ಪ, ಅಂತೆಯೇ ನಂಬಿದ ಅದಮ್ಯ ಶಕ್ತಿಗಳು ಇವರನ್ನು ಮತ್ತಷ್ಟು ಕ್ರಿಯಾಶೀಲರನ್ನಾಗಿಸಿ ಹಲವಾರು ಸಹಕಾರಿಗಳಿಗೆ ಪ್ರೇರಣೆಯನ್ನಾಗಿಸಿ ಆಯುರಾರೋಗ್ಯ ಭಾಗ್ಯವನ್ನು ದೇವರಿವರಿಗೆ ಸದಾ ನೀಡಲಿ ಎಂದು ಸಿದ್ದು ವಿದ್ಯಾಭ್ಯಾಸವನ್ನ ಮಡಿಕೇರಿಯಲ್ಲಿ ಮುಗಿಸಿದ್ದಾರೆ. ಇವರು ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದು, ಮೇಕೂರು ಗ್ರಾಮದ ಕೂದಂಡ ಮುದ್ದಣ್ಣನವರನ್ನ ವಿವಾಹವಾಗಿ ನಮ್ಮ ಸಂಘದ ಹಿರಿಯ ಸದಸ್ಯರಾಗಿದ್ದು ಸಂಘದಲ್ಲಿ ನಿರ್ದೇಶಕರಾಗಿಯೂ ಸೇವೆ ಸಲ್ಲಿಸಿರುತ್ತಾರೆ. ಶ್ರೀಮತಿ ಕೆ ಬೋಜಮ್ಮನವರ ಪ್ರಾಮಾಣಿಕ ಸಹಕಾರ ಸೇವೆಗಾಗಿ ಅವರನ್ನ ಇಂದು ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ, ಬಹಳ ಅಭಿಮಾನದಿಂದ ಪ್ರೀತಿಪೂರ್ವಕವಾಗಿ ಸನ್ಮಾನಿಸುತ್ತಿದ್ದು, ಶ್ರೀಮತಿ ಕೆ ಬೋಜಮ್ಮನವರಿಗೆ ಹಾಗೂ ಅವರ ಕುಟುಂಬದವರಿಗೆ ಈ ಸಂದರ್ಭದಲ್ಲಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಅನುಗಾಲ ನಿನ್ನ ನಾಮ ಸ್ತುತಿಪೇ, ಸ್ತುತಿಪೇ, ಸ್ತುತಿಪೇ. ನಿನ್ನ ನಾಮ ಪಾಡಿ ಮೆರೆವೆ, ಮೈ ಮೆರೆವೆ, ಸಂತೋಷ ನಾನು ಪಡೆವೆ. ನಿನ್ನ ನಾಮ ಪಾಡಿ ಮೆರೆವೆ, ಮೈ ಮಣಿವೆ, ಮಣಿವೆ, ಮಣಿವೆ. ನಿನ್ನ ವೀಣೆಯ ನಾದ, ನಿನ್ನ ನಾದ ನೀಡಲಿ ಎನಗೆ ಅಭಯ. ನಿನ್ನ ವೀಣೆಯ ನಾದ, ನಿನ್ನ ನಾದ ನೀಡಲಿ ಅಮಗೆ ಅಭಯ. ನಿನ್ನನೇ ಪಾಡುತ್ತಾ ಹರಸೋ, ಹರಸೋ, ಹರಸೋ.
ಶ್ರೀ ಸರಸ್ವತಿ ವಿದ್ಯಾದಾಯಿನಿ ಸರಸ್ವತಿ ಅನುಗಾಲ ನಿನ್ನ ನಾಮ ಸ್ತುತಿಪೆ, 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 ಸ್ತುತಿಪೆ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.